ಹರೇ krishna. ಎಲ್ಲರಿಗೂ ತ್ರಿಸ್ಪೃಶ ಏಕಾದಶಿಯಾದ ಸತ್ತಿಲ ಏಕಾದಶಿಯ ಹಾರ್ದಿಕ ಶುಭಾಶಯ. ಶ್ರೀ ದಲ್ವ್ಯ ಋಷಿಗಳು ಪುಲಸ್ತ್ಯ ಮುನಿಗೆ ಹೇಳಿದರು, ಆತ್ಮವು ಭೌತಿಕ ಶಕ್ತಿಯೊಂದಿಗೆ ಸಂಪರ್ಕಕ್ಕೆ ಬಂದಾಗ ಅವನು ತಕ್ಷಣವೇ ಕಳ್ಳತನ, ಬ್ರಾಹ್ಮಣನನ್ನು ಕೊಲ್ಲುವುದು ಮತ್ತು ಅಕ್ರಮ ಲೈಂಗಿಕತೆಯಂತಹ ಭಯಾನಕ ಪಾಪ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಓ ಋಷಿವರ್ಯರೇ, ಈ ದುರದೃಷ್ಟಕರ ಆತ್ಮಗಳು ಸೃಷ್ಟಿಯ ನರಕ ಪ್ರದೇಶಗಳಿಗೆ ಕಳುಹಿಸುವ ಶಿಕ್ಷೆಯಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು? ಸ್ವಲ್ಪವಾದರೂ ದಾನ ಮಾಡುವ ಮೂಲಕ ಒಬ್ಬನನ್ನು ಹೇಗೆ ಸುಲಭವಾಗಿ ಬಿಡುಗಡೆ ಮಾಡಬಹುದು ಎಂದು ನನಗೆ ತಿಳಿಸಿ. ಪುಲಸ್ತ್ಯ ಮುನಿಯು ಸಂತೋಷದಿಂದ ಉತ್ತರಿಸಿದರು, ಅದೃಷ್ಟವಾತ್ ಬ್ರಹ್ಮ, ವಿಷ್ಣು, ಶಿವ ಅಥವಾ ಇಂದ್ರ ಕೂಡ ಕೇಳದ ಪ್ರಮುಖ ಹಾಗೂ ಗೌಪ್ಯವಾದ ಪ್ರಶ್ನೆಯನ್ನು ನೀವು ಕೇಳಿದ್ದೀರಿ. ದಯವಿಟ್ಟು ನನ್ನ ಉತ್ತರವನ್ನು ಬಹಳ ಎಚ್ಚರಿಕೆಯಿಂದ ಆಲಿಸಿ. ಮೊದಲನೇದಾಗಿ, ಮಾಘಮಾಸದ ಆಗಮನದೊಂದಿಗೆ ಒಬ್ಬನು ಸ್ನಾನ ಮಾಡು, ಕಾಮ, ಕ್ರೋಧ, ಅಹಂಕಾರ, ಅಸೂಯೆ, ದೋಷ ಶೋಧನೆ ಮತ್ತು ಲೋಭಗಳನ್ನು ತ್ಯಜಿಸಿ ತನ್ನ ಇಂದ್ರಿಯಗಳನ್ನು ಎಚ್ಚರಿಕೆಯಿಂದ ನಿಯಂತ್ರಿಸಬೇಕು ಹಾಗೂ ಪರಮಪುರುಷನಾದ ಶ್ರೀಕೃಷ್ಣನನ್ನು ಧ್ಯಾನಿಸಬೇಕು. ಪೂರ್ವ ಆಷಾಢ ನಕ್ಷತ್ರ ರಾಶಿ ಬರುವ ದಿನದಂದು ಹಸುವಿನ ಸಗಣಿ ನೆಲವನ್ನು ಮುಟ್ಟುವ ಮೊದಲೇ ಅದನ್ನು ಸಂಗ್ರಹಿಸಿ ಎಳ್ಳು ಮತ್ತು ಹತ್ತಿಯೊಂದಿಗೆ ಬೆರೆಸಿ ನಂತರ 108 ಉಂಡೆಗಳನ್ನು ರೂಪಿಸಬೇಕು. ಅನಂತರ ಶ್ರೀ ಏಕಾದಶಿಯ ನಿಯಮಗಳನ್ನು ಮತ್ತು ನಿಬಂಧನೆಗಳನ್ನು ಅನುಸರಿಸಬೇಕು. ಅದನ್ನು ಹೀಗೆ ವಿವರಿಸುತ್ತೇನೆ, ಕೇಳಿ. ಸ್ನಾನದ ನಂತರ ಏಕಾದಶಿಯನ್ನು ಆಚರಿಸಲು ಉದ್ದೇಶಿಸಿರುವ ವ್ಯಕ್ತಿಯು ಪರಮಾತ್ಮನನ್ನು ಪೂಜಿಸಬೇಕು. ಶ್ರೀಕೃಷ್ಣನ ಪವಿತ್ರ ನಾಮವನ್ನು ಜಪಿಸುತ್ತಾ ಅವನು ಏಕಾದಶಿ ಉಪವಾಸವನ್ನು ಆಚರಿಸುವ ಭರವಸೆಯನ್ನು ನೀಡಬೇಕು. ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅವನು ರಾತ್ರಿ ಇಡೀ ಜಾಗೃತರಾಗಿರಬೇಕು ಮತ್ತು ಯಜ್ಞಗಳನ್ನು ಆಚರಿಸಬೇಕು. ನಂತರ ಭಕ್ತನು ಭಗವಂತನ ಪ್ರಸನ್ನತೆಗಾಗಿ ಆರತಿ, ಪಾದಗಳಿಗೆ ಶ್ರೀಗಂಧ, ಧೂಪ, ಕರ್ಪೂರ, ಪ್ರಕಾಶಮಾನವಾದ ತುಪ್ಪದ ದೀಪ ಮತ್ತು ರುಚಿಕರವಾದ ಆಹಾರ ಸಿದ್ಧತೆಗಳನ್ನು ಸಮಾರಂಭವಾಗಿ ಆಚರಿಸಬೇಕು. ಮುಂದೆ ಭಕ್ತನು 108 ಗೋಮಯ, ಎಳ್ಳು ಮತ್ತು ಹತ್ತಿಯ ಉಂಡೆಗಳನ್ನು ಅಗ್ನಿಗೆ ಅರ್ಪಿಸಬೇಕು ಮತ್ತು ಭಗವಂತನ ಪವಿತ್ರ ನಾಮ, ಪುರುಷ ಸೂಕ್ತ ಮತ್ತು ಇತರ ನಾಮಗಳನ್ನು ಇಡೀ ದಿವಸ ಹಾಗೂ ರಾತ್ರಿ ಜಪಿಸಬೇಕು. ಪ್ರಮಾಣಿತ ಏಕಾದಶಿ ವ್ರತವನ್ನು ಆಚರಿಸಬೇಕು. ಎಲ್ಲ ರೀತಿಯ ಧಾನ್ಯಗಳು ಮತ್ತು ಕಾಳುಗಳಿಂದ ಉಪವಾಸ ಆಚರಿಸಬೇಕು. ಈ ಸಂದರ್ಭದಲ್ಲಿ ಒಬ್ಬನು ಭಗವಂತನಿಗೆ ಕುಂಬಳಕಾಯಿ, ವೀಳ್ಯದೆಲೆ, ತೆಂಗಿನಕಾಯಿ ಮತ್ತು ಪೇರಳವನ್ನು ಅರ್ಪಿಸಬಹುದು. ಭಕ್ತನು ಸಕಲ ಜೀವರಾಶಿಗಳ ಹಿತಚಿಂತಕನಾದ ಶ್ರೀ ಜನಾರ್ದನನನ್ನು ಈ ರೀತಿಯಲ್ಲಿ ಪ್ರಾರ್ಥಿಸಬೇಕು. ಹೇ ಭಗವಂತ ಶ್ರೀಕೃಷ್ಣ, ನೀನು ಪರಮ ಕರುಣಾಮಯಿ ಮತ್ತು ಎಲ್ಲ ಪತಿತ ಆತ್ಮಗಳಿಗೆ ಮುಕ್ತಿ ನೀಡುವವನು. ಭೌತಿಕ ಅಸ್ತಿತ್ವದ ಸಾಗರದಲ್ಲಿ ಬಿದ್ದಿದ್ದೇವೆ, ದಯವಿಟ್ಟು ನಮಗೆ ದಯೆ ತೋರು. ಓ ಕಮಲ ನಯನನೇ, ದಯವಿಟ್ಟು ನಮ್ಮ ಅತ್ಯಂತ ವಿನಮ್ರ ಪ್ರೀತಿ ಮತ್ತು ಗೌರವಾನ್ವಿತ ನಮನಗಳನ್ನು ಸ್ವೀಕರಿಸಿ. ಇಡೀ ಪ್ರಪಂಚದ ರಕ್ಷಕ, ನಾವು ನಿಮಗೆ ನಮ್ಮ ನಮ್ರ ಗೌರವಗಳನ್ನು ಮತ್ತೆ ಮತ್ತೆ ಅರ್ಪಿಸುತ್ತೇವೆ. ಓ ಪರಮಾತ್ಮನೇ, ಓ ನಮ್ಮ ಪೂರ್ವಜರೆಲ್ಲರೂ ಮೂಲವೇ, ನೀನು ಮತ್ತು ನಿನ್ನ ಶಾಶ್ವತ ಪತ್ನಿ ಶ್ರೀಮತಿ ಲಕ್ಷ್ಮೀದೇವಿ, ದಯವಿಟ್ಟು ಈ ವಿನಮ್ರ ಕೊಡುಗೆಗಳನ್ನು ಸ್ವೀಕರಿಸಿ. ಭಕ್ತನು ಅರ್ಹ ಬ್ರಾಹ್ಮಣನನ್ನು ಪ್ರೀತಿಯಿಂದ ಸ್ವಾಗತಿಸಿ ಪೂರ್ಣಕುಂಭ ನೀರಿನ ಪಾತ್ರೆ, ಛತ್ರಿ, ಒಂದು ಜೋಡಿ ಪಾದರಕ್ಷೆಗಳು ಮತ್ತು ಬಟ್ಟೆ, ಧೋತಿ ಹಾಗೂ ಅಂಗವಸ್ತ್ರ ದಾನ ನೀಡುವ ಮೂಲಕ ಅವರನ್ನು ಮೆಚ್ಚಿಸಲು ಪ್ರಯತ್ನಿಸಬೇಕು. ಅವರ ಆಶೀರ್ವಾದದಿಂದ ಭಗವಾನ್ ಶ್ರೀಕೃಷ್ಣನ ಮೇಲೆ ಪ್ರೀತಿಯನ್ನು ಬೆಳೆಸಿಕೊಳ್ಳಬಹುದು. ಒಬ್ಬರ ಸಾಮರ್ಥ್ಯದ ಪ್ರಕಾರ ಅಂತಹ ಬ್ರಾಹ್ಮಣನಿಗೆ ವಿಶೇಷವಾಗಿ ವೈದಿಕ ಗ್ರಂಥಗಳ ಎಲ್ಲ ಆಜ್ಞೆಗಳನ್ನು ಚೆನ್ನಾಗಿ ತಿಳಿದಿರುವವರಿಗೆ ಕಪ್ಪು ಹಸುವನ್ನು ದಾನ ಮಾಡಬಹುದು. ಎಳ್ಳು ತುಂಬಿದ ಪಾತ್ರೆಯನ್ನು ಸಹ ಅವನಿಗೆ ಅರ್ಪಿಸಬೇಕು. ಓ ಉದಾತ್ತ ದಾಲ್ವ್ಯ ಮುನಿಗಳೇ, ಕಪ್ಪು ಎಳ್ಳು ವಿಶೇಷವಾಗಿ ಔಪಚಾರಿಕ ಪೂಜೆ ಮತ್ತು ಅಗ್ನಿಯಜ್ಞಗಳಿಗೆ ಸೂಕ್ತವಾಗಿದೆ. ಆದರೆ ಬಿಳಿ ಅಥವಾ ಕಂದು ಬಣ್ಣದ ಎಳ್ಳು ತಿನ್ನಲು ಉದ್ದೇಶಿಸಲಾಗಿದೆ. ಎರಡೂ ರೀತಿಯ ಎಳ್ಳು ಬೀಜಗಳನ್ನು ನೀಡಲು ವ್ಯವಸ್ಥೆ ಮಾಡಬೇಕು. ವಿಶೇಷವಾಗಿ ಈ ಸತ್ತಿಲ ಏಕಾದಶಿ ದಿನದಂದು ಕಪ್ಪು, ಬಿಳಿ ಅಥವಾ ಕಂದು ಎಳ್ಳನ್ನು ದಾನ ಮಾಡುವವನು ಈ ದೇಹವನ್ನು ತೊರೆದ ನಂತರ ಕನಿಷ್ಠ ಸ್ವರ್ಗೀಯ ಗ್ರಹಗಳಿಗೆ ಹೋಗಿಬಿಡುತ್ತಾನೆ. ಅವನು ದಾನ ಮಾಡಿದ ಬೀಜಗಳನ್ನು ನೆಲದಲ್ಲಿ ಬಿತ್ತಿ ಸಸ್ಯಗಳಾಗಿ ಬೆಳೆದರೆ ಎಷ್ಟು ಬೀಜಗಳು ಉತ್ಪತ್ತಿಯಾಗುತ್ತವೆಯೋ ಅಷ್ಟು ಸಾವಿರ ವರ್ಷಗಳವರೆಗೆ ಅವನು ಆನಂದಿಸುತ್ತಾನೆ. ಏಕಾದಶಿಯಂದು ಸಂಕಲ್ಪ ಮಾಡಿರುವ ಭಕ್ತನು ಈ 6 ವಿಧಾನಗಳಲ್ಲಿ ಎಳ್ಳು ಬೀಜಗಳನ್ನು ಆಧ್ಯಾತ್ಮಿಕ ಶುದ್ಧೀಕರಣಕ್ಕಾಗಿ ಬಳಸಿಕೊಳ್ಳಬೇಕು. ಎಳ್ಳು ಬೆರೆಸಿದ ನೀರಿನಲ್ಲಿ ಸ್ನಾನ ಮಾಡಬೇಕು. ಎಳ್ಳು ಬೀಜದ ಪೇಸ್ಟನ್ನು ತನ್ನ ದೇಹಕ್ಕೆ ಹಚ್ಚಿಕೊಳ್ಳಬೇಕು. ಎಳ್ಳನ್ನು ಅಗ್ನಿಯಲ್ಲಿ ಅರ್ಪಿಸಬೇಕು. ಎಳ್ಳು ಬೀಜಗಳನ್ನು ತಿನ್ನಬೇಕು. ಎಳ್ಳನ್ನು ದಾನವಾಗಿ ನೀಡಬೇಕು. ಎಳ್ಳನ್ನು ದಾನವಾಗಿ ಸ್ವೀಕರಿಸಬೇಕು. ಆದ್ದರಿಂದ ಇದನ್ನು ಸತ್ತಿಲ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮಹಾನ್ ದೇವರ್ಷಿ ನಾರದ ಮುನಿಯು ಒಮ್ಮೆ ಪರಮಪುರುಷನಾದ ಶ್ರೀಕೃಷ್ಣನನ್ನು ಕೇಳಿದನು. ಓ ಪರಾಕ್ರಮಿ ಶಸ್ತ್ರಸಜ್ಜಿತ ಪ್ರಭುವೇ, ನಿಮ್ಮ ಪ್ರೀತಿಯ ಭಕ್ತಾದಿಗಳಿಗೆ ಪ್ರೀತಿಯನ್ನು ಹೊಂದಿರುವ ನೀವು ದಯವಿಟ್ಟು ನನ್ನ ವಿನಮ್ರ ನಮನಗಳನ್ನು ಸ್ವೀಕರಿಸಿ. ಓ ಯಾದವ, ಸತ್ತಿಲ ಏಕಾದಶಿಯನ್ನು ಆಚರಿಸುವ ಮೂಲಕ ಪಡೆಯುವ ಫಲಿತಾಂಶವನ್ನು ದಯವಿಟ್ಟು ನನಗೆ ತಿಳಿಸಿ. ಭಗವಾನ್ ಶ್ರೀಕೃಷ್ಣನು ಉತ್ತರಿಸಿದನು, ಓ ದ್ವಿಜ ಬ್ರಾಹ್ಮಣರಲ್ಲಿ ಶ್ರೇಷ್ಠರೇ, ನಾನು ವೈಯಕ್ತಿಕವಾಗಿ ಕಂಡ ಘಟನೆಯ ಒಂದು ವೃತ್ತಾಂತವನ್ನು ನಾನು ನಿಮಗೆ ಹೇಳುತ್ತೇನೆ.
ಬಹಳ ಹಿಂದೆ ಭೂಮಿಯ ಮೇಲೆ ಒಂದು ಮುದುಕ ಸ್ತ್ರೀ ಬ್ರಾಹ್ಮಣ ವಾಸಿಸುತ್ತಿದ್ದಳು. ಅವಳು ಪ್ರತಿದಿನ ನನ್ನನ್ನು ನಿಯಂತ್ರಿತ ಇಂದ್ರಿಯಗಳಿಂದ ಪೂಜಿಸುತ್ತಿದ್ದಳು. ಅವಳು ತುಂಬಾ ನಿಷ್ಠೆಯಿಂದ ಅನೇಕ ವ್ರತಗಳನ್ನು ಆಚರಿಸಿದರು ಮತ್ತು ಯಾವುದೇ ವೈಯಕ್ತಿಕ ಉದ್ದೇಶವಿಲ್ಲದೆ ಸಂಪೂರ್ಣ ಭಕ್ತಿಯಿಂದ ನನಗೆ ಸೇವೆ ಸಲ್ಲಿಸಿದಳು. ಅವಳ ಕಠಿಣ ಉಪವಾಸವು ಅವಳನ್ನು ಸಾಕಷ್ಟು ದುರ್ಬಲ ಮತ್ತು ತೆಳ್ಳಗೆ ಮಾಡಿತು. ಅವಳು ಬ್ರಾಹ್ಮಣರಿಗೆ ಮತ್ತು ಯುವ ಕನ್ಯೆಯರಿಗೆ ದಾನವನ್ನು ನೀಡಿದಳು ಮತ್ತು ದಾನಕ್ಕಾಗಿ ತನ್ನ ಮನೆಯನ್ನು ನೀಡಲು ಯೋಜಿಸಿದಳು. ಓ ಬ್ರಾಹ್ಮಣರಲ್ಲಿ ಶ್ರೇಷ್ಠನೇ, ಈ ಆಧ್ಯಾತ್ಮಿಕ ಮನಸ್ಸಿನ ಮಹಿಳೆ ಯೋಗ್ಯ ಜನರಿಗೆ ದಾನವನ್ನು ನೀಡಿದರೂ ಆಕೆಯ ತಪಸ್ಸಿನ ವಿಚಿತ್ರ ಲಕ್ಷಣವೆಂದರೆ ಅವಳು ಎಂದಿಗೂ ಬ್ರಾಹ್ಮಣರಿಗೆ ಅಥವಾ ದೇವತೆಗಳಿಗೆ ಆಹಾರವನ್ನು ನೀಡಲಿಲ್ಲ. ನಾನು ಈ ಕುತೂಹಲಕಾರಿ ಲೋಪವನ್ನು ಪ್ರತಿಬಿಂಬಿಸಲು ಪ್ರಾರಂಭಿಸಿದೆ. ಈ ಸುಂದರ ಮಹಿಳೆ ಎಲ್ಲ ಮಂಗಳಕರ ಸಂದರ್ಭದಲ್ಲಿ ಉಪವಾಸ ಮಾಡುವ ಮೂಲಕ ಮತ್ತು ನನಗೆ ಕಟ್ಟುನಿಟ್ಟಾದ ಭಕ್ತಿ ಪೂಜೆಯನ್ನು ಸಲ್ಲಿಸುವ ಮೂಲಕ ತನ್ನನ್ನು ತಾನು ಶುದ್ಧಗೊಳಿಸಿಕೊಂಡಿದ್ದಾಳೆ. ಆದ್ದರಿಂದ ಅವಳು ಖಂಡಿತವಾಗಿಯೂ ನನ್ನ ವೈಯಕ್ತಿಕ ನಿವಾಸವನ್ನು ಪ್ರವೇಶಿಸಲು ಅರ್ಹಳಾಗಿದ್ದಾಳೆ. ಅದು ಸಾಮಾನ್ಯ ವ್ಯಕ್ತಿಗಳಿಗೆ ತಲುಪಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಅವಳನ್ನು ಪರೀಕ್ಷಿಸಲು ಈ ಗ್ರಹಕ್ಕೆ ಬಂದಿದ್ದೆ. ನಾನು ಶಿವನ ಅನುಯಾಯಿಯಂತೆ ವೇಷಧರಿಸಿ ನನ್ನ ಕುತ್ತಿಗೆಗೆ ತಲೆಬುರುಡೆಯ ಮಾಲೆಯನ್ನು ಮತ್ತು ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಹೊಂದಿ ಭಿಕ್ಷೆ ಬೇಡಲು ಹೋದೆ. ನಾನು ಅವಳನ್ನು ಸಮೀಪಿಸಿದಾಗ ಅವಳು ನನಗೆ ಹೇಳಿದಳು, ಓ ಗೌರವಾನ್ವಿತ ಭಿಕ್ಷುಕನೇ, ನೀನು ನನ್ನ ಮುಂದೆ ಯಾಕೆ ಬಂದಿದ್ದೀಯ? ಸತ್ಯವನ್ನು ಹೇಳು. ಆಗ ನಾನು ಹೇಳಿದೆ, ಓ ಸುಂದರಿಯೇ, ನಾನು ನಿನ್ನಿಂದ ಕೆಲವು ಪವಿತ್ರ ಭಿಕ್ಷೆಯನ್ನು ಪಡೆಯಲು ಬಂದಿದ್ದೇನೆ. ಅವಳು ಕೋಪದಿಂದ ದಟ್ಟವಾದ ಮಣ್ಣಿನ ಉಂಡೆಯನ್ನು ನನ್ನ ಭಿಕ್ಷಾಪಾತ್ರೆಗೆ ಎಸೆದಳು. ಓ ನಾರದ ಮುನಿಯೇ, ಮಹಾ ಉದಾತ್ತತೆ ಮತ್ತು ಜಿಪುಣತನದ ಈ ಬ್ರಾಹ್ಮಣ ಸ್ತ್ರೀ ವಿಲಕ್ಷಣ ಮಿಶ್ರಣಕ್ಕೆ ಬೆರಗಾದ ನಾನು ಸುಮ್ಮನೆ ತಿರುಗಿ ನನ್ನ ನಿವಾಸಕ್ಕೆ ಹಿಂತಿರುಗಿದೆ. ಕೊನೆಗೆ ಈ ಕಠಿಣ ಮಹಿಳೆ ತನ್ನ ಸ್ವಯಂ ದೇಹದಲ್ಲಿ ಆಧ್ಯಾತ್ಮಿಕ ಜಗತ್ತನ್ನು ತಲುಪಿದಳು. ಉಪವಾಸ ಮತ್ತು ದಾನದಲ್ಲಿ ಅವಳ ಪ್ರಯತ್ನಗಳು ತುಂಬಾ ದೊಡ್ಡದಾಗಿತ್ತು ಮತ್ತು ಅವಳು ನಿಜವಾಗಿಯೂ ನನಗೆ ಮಣ್ಣಿನ ಮುದ್ದೆಯನ್ನು ನೀಡಿದ್ದರಿಂದ ನಾನು ಆ ಕೆಸರನ್ನು ಸುಂದರವಾದ ಮನೆಗೆ ಪರಿವರ್ತಿಸಿದೆ. ಓ ನಾರದ, ಈ ನಿರ್ದಿಷ್ಟ ಮನೆಯು ಆ ಕೆಸರಿನಂತೆಯೇ ಯಾವುದೇ ಖಾದ್ಯ ಧಾನ್ಯಗಳು ಹಾಗೆಯೇ ಯಾವುದೇ ಪೀಠೋಪಕರಣಗಳು ಅಥವಾ ಆಭರಣಗಳಿಂದ ಸಂಪೂರ್ಣವಾಗಿ ರಹಿತವಾಗಿತ್ತು ಮತ್ತು ಅವಳು ಅದನ್ನು ಪ್ರವೇಶಿಸಿದಾಗ ಅವಳು ಖಾಲಿ ರಚನೆಯನ್ನು ಮಾತ್ರ ಕಂಡುಕೊಂಡಳು. ಆದ್ದರಿಂದ ಅವಳು ನನಗೆ ಬಳಿಗೆ ಬಂದು ಬಹಳ ಕೋಪದಿಂದ ಕೇಳಿದಳು, ನಾನು ಅನೇಕ ಮಂಗಳಕರ ಸಂದರ್ಭಗಳಲ್ಲಿ ಪದೇ ಪದೇ ಉಪವಾಸ ಮಾಡಿದ್ದೇನೆ, ನನ್ನ ದೇಹವನ್ನು ದುರ್ಬಲ ಮತ್ತು ತೆಳ್ಳಗೆ ಮಾಡಿದ್ದೇನೆ, ನಾನು ನಿನ್ನನ್ನು ಪೂಜಿಸಿದ್ದೇನೆ ಮತ್ತು ನಿನ್ನನ್ನು ವಿವಿಧ ರೀತಿಯಲ್ಲಿ ಪ್ರಾರ್ಥಿಸಿದ್ದೇನೆ. ಏಕೆಂದರೆ ನೀವು ನಿಜವಾಗಿಯೂ ಯಜಮಾನ ಮತ್ತು ರಕ್ಷಕ. ಎಲ್ಲ ಬ್ರಹ್ಮಾಂಡಗಳು ಇಷ್ಟೆಲ್ಲ ಆದರೂ ನನ್ನ ಹೊಸ ಮನೆಯಲ್ಲಿ ಆಹಾರ ಅಥವಾ ಸಂಪತ್ತು ಕಾಣಿಸುತ್ತಿಲ್ಲ. ಓ ಜನಾರ್ದನ, ದಯವಿಟ್ಟು ಹೇಳಿ, ಇದು ಯಾಕೆ? ನಾನು ಉತ್ತರಿಸಿದೆ, ದಯವಿಟ್ಟು ನಿಮ್ಮ ಮನೆಗೆ ಹಿಂತಿರುಗಿ. ಸ್ವಲ್ಪ ಸಮಯದ ನಂತರ ದೇವತೆಗಳ ಪತ್ನಿಯರು ಯಾರೋ ಹೊಸಬರು ಬಂದಿದ್ದಾರೆ ಎಂದು ನೋಡಲು ಕುತೂಹಲತೆಯಿಂದ ನಿಮ್ಮನ್ನು ಭೇಟಿಯಾಗಲು ಬರುತ್ತಾರೆ. ಆದರೆ ಅವರು ಸತ್ತಿಲ ಏಕಾದಶಿಯ ಮಹಿಮೆ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸದೆ ನೀವು ಬಾಗಿಲು ತೆರೆಯಬೇಡಿ.
ಅದನ್ನು ಕೇಳಿದ ಆ ಬ್ರಾಹ್ಮಣ ಹೆಂಗಸು ತನ್ನ ಮನೆಗೆ ಹಿಂತಿರುಗಿದಳು. ಕೆಲವು ಸಮಯದಲ್ಲಿ ದೇವತೆಗಳ ಪತ್ನಿಯರು ಅಲ್ಲಿಗೆ ಆಗಮಿಸಿದರು ಮತ್ತು ಏಕ ಸ್ವಾಮ್ಯದಿಂದ ಹೇಳಿದರು, ಓ ಸುಂದರಿ, ನಾವು ನಿಮಗೆ ದರ್ಶನಕ್ಕಾಗಿ ಬಂದಿದ್ದೇವೆ. ದಯವಿಟ್ಟು ನಿಮ್ಮ ಮನೆಯ ಬಾಗಿಲು ತೆರೆಯಿರಿ ಮತ್ತು ನಿಮ್ಮನ್ನು ನೋಡೋಣ. ಆಗ ಆ ಬ್ರಾಹ್ಮಣಿ ಉತ್ತರಿಸಿದಳು, ನಾನು ಈ ಬಾಗಿಲನ್ನು ತೆರೆಯಲು ನೀವು ಬಯಸಿದರೆ ಸತ್ತಿಲ ಏಕಾದಶಿಯ ಪವಿತ್ರ ಉಪವಾಸವನ್ನು ಆಚರಿಸುವ ಮೂಲಕ ಪಡೆಯುವ ಪುಣ್ಯವನ್ನು ನೀವು ನನಗೆ ವಿವರಿಸಬೇಕು. ಆದರೆ ಈ ಮನವಿಗೆ ಒಬ್ಬರೂ ಸ್ಪಂದಿಸದೆ ಅಲ್ಲಿಂದ ತೆರಳಿದರು. ಸ್ವಲ್ಪ ಸಮಯದ ನಂತರ ಮತ್ತೆ ಅವರು ಆ ದೇವಾನ್ ದೇವತೆಗಳ ಪತ್ನಿಯರು ಹಿಂದಿರುಗಿದರು. ಅದರಲ್ಲಿ ಒಬ್ಬಳು ಹೇಳಿದಳು, ಪವಿತ್ರ ಏಕಾದಶಿಯ ಭವ್ಯವಾದ ಸ್ವರೂಪವನ್ನು ಚೆನ್ನಾಗಿ ವಿವರಿಸಿದಳು. ಆಗ ಆ ಬ್ರಾಹ್ಮಣಿ ತನ್ನ ಬಾಗಿಲು ತೆರೆದಾಗ ಅವರು ನೋಡಿದರು, ಇವಳು ದೈವಮಾನವ ಅಲ್ಲ, ಗಂಧರ್ವಿ ಅಲ್ಲ, ರಾಕ್ಷಸ ಅಥವಾ ನಾಗಪತ್ನಿಯೂ ಕೂಡ ಅಲ್ಲ, ಕೇವಲ ಒಂದು ಸಾಮಾನ್ಯ ಮಾನವ ಮಹಿಳೆ. ಅಂದಿನಿಂದ ಆ ಮಹಿಳೆಯು ಬ್ರಾಹ್ಮಣಿ ಸತ್ತಿಲ ಏಕಾದಶಿಯನ್ನು ತನಗೆ ವಿವರಿಸಿದಂತೆ ಆಚರಿಸಿದಳು ಮತ್ತು ಅಂತಿಮವಾಗಿ ಅವಳು ತನ್ನ ಮನೆಗೆ ನಿರೀಕ್ಷಿಸಿದ್ದ ಸುಂದರವಾದ ಪೀಠೋಪಕರಣಗಳು ಮತ್ತು ಧಾನ್ಯಗಳನ್ನು ಪಡೆದಳು. ಮೇಲಾಗಿ ಆಕೆಯ ಸಾಮಾನ್ಯ ಭೌತಿಕ ದೇಹವು ಸುಂದರವಾದ ಆಧ್ಯಾತ್ಮಿಕ ರೂಪವಾಗಿ ರೂಪಾಂತರಗೊಂಡಿತು. ಸತ್ ಚಿತ್ ಆನಂದದಿಂದ ಮಾಡಲ್ಪಟ್ಟಿದೆ ಹಾಗೂ ಉತ್ತಮ ಮೈಬಣ್ಣವನ್ನು ಹೊಂದಿದಳು. ಆದ್ದರಿಂದ ಸತ್ತಿಲ ಏಕಾದಶಿಯ ಕರುಣೆ ಮತ್ತು ಅನುಗ್ರಹದಿಂದ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆ ಬ್ರಾಹ್ಮಣಿ ಹೊಸ ಮನೆ ಎರಡೂ ಅಂತಿಮವಾಗಿ ಪ್ರಕಾಶಮಾನವಾಗಿ ಭವ್ಯವಾದ ಮತ್ತು ಚಿನ್ನ, ಬೆಳ್ಳಿ ಆಭರಣಗಳು ಮತ್ತು ವಜ್ರದಿಂದ ಹೊಳೆಯಿತು. ಓ ನಾರದ, ಒಬ್ಬ ವ್ಯಕ್ತಿಯು ದುರಾಶೆಯಿಂದ ಅಪ್ರಮಾಣಿಕವಾಗಿ ಸಂಪತ್ತನ್ನು ಪಡೆಯುವ ಭರವಸೆಯಿಂದ ಏಕಾದಶಿಯನ್ನು ಆಡಂಬರದಿಂದ ಆಚರಿಸಬಾರದು. ನಿಸ್ವಾರ್ಥವಾಗಿ ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಎಳ್ಳು ಬೀಜಗಳು, ವಸ್ತ್ರ ಮತ್ತು ಆಹಾರವನ್ನು ಸರಳವಾಗಿ ದಾನ ಮಾಡಬೇಕು. ಈ ಮೂಲಕ ಅವರು ಉತ್ತಮ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಸಾಧಿಸುತ್ತಾರೆ. ಅಂತಿಮವಾಗಿ ಈ ಪ್ರಪಂಚದ ಬಂಧನಗಳಿಂದ ಬಿಡುಗಡೆ ಹೊಂದುತ್ತಾನೆ ಮತ್ತು ಭಗವಂತನ ಸರ್ವೋಚ್ಚ ನಿವಾಸಕ್ಕೆ ಹೋಗುತ್ತಾನೆ. ಇದು ನನ್ನ ಅಭಿಪ್ರಾಯವಾಗಿದೆ. ಹರೇ krishna. ಇಲ್ಲಿ ಹೇಳಲಾಗಿದೆ, ಏಕಾದಶಿ ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುತ್ತದೆ ಹಾಗೂ ವೈಕುಂಠಧಾಮಕ್ಕೆ ಹೋಗುವಂಥ ಅವಕಾಶ ಒಬ್ಬನಿಗೆ ಕಲ್ಪಿಸುತ್ತದೆ. ಸತ್ತಿಲ ಏಕಾದಶಿ ಎಳ್ಳನ್ನು 6 ರೀತಿಯಲ್ಲಿ ಉಪಯೋಗಿಸಬಹುದು ಎಂದು ಇಲ್ಲಿ ವಿವರಿಸಲಾಗಿದೆ. ಆದರೆ ನಾವು ಎಳ್ಳನ್ನ ಸೇವನೆ ಮಾಡಬಾರದು. ಯಾರೆಲ್ಲ ಏಕಾದಶಿಯ ಸಂಕಲ್ಪ ಮಾಡಿದ್ದಾರೆ, ಎಳ್ಳು ಧಾನ್ಯದ ವಿಭಾಗದಲ್ಲಿ ಬರುತ್ತದೆ. ಹಿಂದಿನ ಯುಗಗಳಲ್ಲಿ ಆ ನಿಯಮಗಳು ಆ ರೀತಿ ಇತ್ತು. ಆದರೆ ಈಗ ಕಲಿಯುಗದಲ್ಲಿ ನಾವು ಧಾನ್ಯಗಳನ್ನು ಸ್ವೀಕಾರ ಮಾಡಬಾರದು. ಆದಷ್ಟು ನಾವು ಹರಿಯ ನಾಮಸ್ಮರಣೆಯಲ್ಲಿ ತೊಡಗಬೇಕು. ಹರೇ krishna ಹರೇ krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ನಮ್ಮ ದೇಹ ಹಾಗೂ ಆತ್ಮವನ್ನು ಒಟ್ಟಿಗೆ ಇಟ್ಟುಕೊಳ್ಳಿಕ್ಕೆ ನಾವು ಹಣ್ಣುಗಳು, ಗೆಣಸುಗಳನ್ನು ಸೇವನೆ ಮಾಡಬಹುದು. ಭಗವಂತ krishna ಪರಮಾತ್ಮ ಹಾಗೂ ಏಕಾದಶಿ ದೇವಿ ಎಲ್ಲರಿಗೂ ತಮ್ಮ ಕೃಪಾ ಕಟಾಕ್ಷವನ್ನು ನೀಡಲಿ, ಸಕಲ ಪಾಪಗಳಿಂದ ಮುಕ್ತಿಗೊಳಿಸಲಿ ಹಾಗೂ ಅವರ ಪಾದ ಪದ್ಮಗಳ ಆಶಯವನ್ನು ಕೊಡಲಿ. ಹರೇ krishna.